ವೀಕ್ಷಕರೇ, lakshminivasa zee Kannada ಸೀರಿಯಲ್ನಲ್ಲಿ ಜಯಂತ ಚಿಂದಮರಿ ಅಂತಾನೆ ಖ್ಯಾತಿಯನ್ನು ಪಡೆದಿರುವ ನಟಿ ಚಂದನ ಅನಂತಕೃಷ್ಣ ಅವರು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಉದ್ಯಮಿ ಮತ್ತು ಫೋಟೋಗ್ರಾಫರ್ ಪ್ರತ್ಯಕ್ಷ ಅನ್ನುವರ ಜೊತೆಗೆ ನಟಿ ಚಂದನ ಅನಂತ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರು ಚಂದನ ಅನಂತ್ ಅವರ ಮನೆಯಲ್ಲಿ ಮೆಹಂದಿ ಕಾರ್ಯಕ್ರಮ ಮತ್ತು ಒಳ್ಳೆಯ ಬ್ಯಾಚುಲರ್ ಪಾರ್ಟಿ ಹಾಗೆಯೇ ಅರಿಶಿನ ಶಾಸ್ತ್ರವನ್ನು ಎಲ್ಲ ನಡೆಸಿದ್ದಾರೆ. ಈ ವಿಡಿಯೋದಲ್ಲಿ ನಾವು ನಟಿ ಚಂದನ ಅನಂತ್ ಅವರ ಪ್ರತ್ಯಕ್ಷ ಮದುವೆ ತಯಾರವಾದ ಸುಂದರ ಕ್ಷಣಗಳನ್ನು ನೋಡೋಣ. ವೀಕ್ಷಕರೇ, ಈ ಪ್ರತ್ಯಕ್ಷ ಯಾರು ಅಂತ ನೋಡೋದಾದ್ರೆ ನಮ್ಮ ಕನ್ನಡದ ಖ್ಯಾತನಟ ಹುಟ್ಟಿನಗದ್ದೆ ಮತ್ತು ಸ್ಯಾಂಡಲ್ವುಡ್ನ ಕಿರಿಯ ನಟಿ ಲಲಿತಾಂಜಲಿ ಅವರ ಮಗನಾಗಿದ್ದ ಪ್ರತ್ಯಕ್ಷ ಅವರು ತಮ್ಮ ತಂದೆಯ ಇಷ್ಟದಂತೆ ಸಿನಿಮಾ ಇಂಡಸ್ಟ್ರಿಗೆ ಬಾರದೆ ತಮ್ಮದೇ ಆದ ರೆಸ್ಟೋರೆಂಟ್ ಮತ್ತು ಸ್ಟುಡಿಯೋ ಉದ್ಯಮವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಚಿಕ್ಕಮಗಳೂರಿನಲ್ಲಿ ತಮ್ಮದೇ ಆದ ಕಾಫಿ ಎಸ್ಟೇಟ್ ಅನ್ನು ಪ್ರತ್ಯಕ್ಷ ಅವರು ಹೊಂದಿದ್ದಾರೆ. ಹಾಗಾಗಿ ವೀಕ್ಷಕರು, ಪ್ರತ್ಯಕ್ಷ ಅವರು ನಟಿ ಚಂದನ ಅನಂತಕೃಷ್ಣ ಅವರ ಸೂಪರ್ ಜೋಡಿ ಅಂತಲೇ ಹೇಳಬಹುದು. ವೀಕ್ಷಕರೇ, ಯಾರೆಲ್ಲ ಈ ಜೋಡಿಯ ದಾಂಪತ್ಯ ಜೀವನಕ್ಕೆ ಶುಭ ಹಾರೈಸ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.